Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹದಿಂದ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಈ ವಿಡಿಯೋವನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ವಾರಾಹಿ ದೇವಿಯ ಆಶೀರ್ವಾದ ನಿಮ್ಮೆಲ್ರಿಗೂ ಕೂಡ ಸಿಗಲಿ ಸ್ನೇಹಿತರೆ. ಯಾಕಂದರೆ ನಿಂತ ಜಾಗದಲ್ಲೇ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥ, ನಮ್ಮ ಕಣ್ಣೀರನ್ನು ಒರೆಸುವಂಥ ತಾಯಿ ಅಂದರೆ ವಾರಾಹಿ ದೇವಿಯ ಬಗ್ಗೆ ಎಷ್ಟು ಹೇಳಿದ್ರೂ ಕೂಡ ಕಡಿಮೆನೇ. ಯಾಕಂದರೆ ನಮಗೆ ತುಂಬ ಆಸ್ತಿಗಳ ವಿಚಾರದಲ್ಲಿ ವಿವಾದಗಳು ತುಂಬ ಇದೆ. ಒಂದು ಸೈಟ್ ಇದೆ, ಅದನ್ನು ನಮಗೆ ಸಾಲ ಜಾಸ್ತಿ ಇದೆ, ಮಾರಿಬಿಟ್ರೆ ಒಂದು ಸಾಲಗಳು ತೀರಿಸ್ಕೊಂಡು ನೆಮ್ಮದಿಯ ಜೀವನ ಮಾಡಬಹುದು ಅಂತ ಕೆಲವೊಬ್ಬರು ಇರ್ತಾರೆ. ಅಥವಾ ಮಕ್ಕಳ ಎಜುಕೇಷನ್ಗೆ ಅಂತಂದ್ಬಿಟ್ಟು ಕೂಡಿಡ್ತಾ ಇದ್ದೀವಿ, ಇನ್ನೇನೋ ಮತ್ತೊಂದು. ಯಾಕಂದರೆ ನಮ್ಮದೇ ಜಾಗಗಳಿದ್ದರೂ ನಮ್ಮದೇ ಆಸ್ತಿಗಳಿದ್ದರೂ ಕೂಡ ನೆಮ್ಮದಿ ಅನ್ನೋದು ಇರೋದಿಲ್ಲ. ಕೋರ್ಟು ಕೇಸು ಕಚೇರಿಗಳು ಅಂತಂದ್ಬಿಟ್ಟು ನಮ್ಮ ಜೊತೆಯಲ್ಲೇ ಹುಟ್ಟಿರುವಂಥವರು ಯಾರೋ ನಮಗೆ ತುಂಬ ತಲೆನೋವು ಕೊಡ್ತಾ ಇದ್ದಾರೆ ಅಂತ ನಾವು ಅಂದ್ಕೊಳ್ತೀವಿ. ಲೀಗಲ್ಲಾಗಿ ನಮಗೆ ಎಲ್ಲ ಆಸ್ತಿಗಳೂ ಬರಬೇಕಾಗಿದೆ, ಆದರೂ ನಮಗೂ ಮೋಸ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ದಾಗ ಈ ಪರಿಹಾರಗಳು, ಈ ದೀಪಾರಾಧನೆ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಭಾದ್ರಪದ ಮಾಸದ ಶನಿವಾರದ ದಿನ ಈ ದೀಪವನ್ನು ಹಚ್ಚಿ ಸ್ನೇಹಿತರೆ. ಯಾಕಂದರೆ ಈ ದೀಪ ದೀಪ ಅನ್ನೋದು ನಮ್ಮ ಅಂಧಕಾರವನ್ನು ಓಡಿಸುವಂಥದ್ದು, ಕತ್ತಲನ್ನು ಓಡಿಸುವಂಥದ್ದು, ನೆಗೆಟಿವನ್ನು ಓಡಿಸುವಂಥದ್ದು. ಪ್ರತಿಯೊಂದು ದೀಪಾರಾಧನೆ ನಿತ್ಯದ ಪೂಜೆ ಮಾಡುವಾಗ ನಾವು ದೀಪ ಹಚ್ಚಿದಾಗ ಆ ದೀಪಕ್ಕೆ ಒಂದು ವಿಶೇಷತೆ ಅನ್ನೋದಿರುತ್ತೆ. ಇನ್ನು ಪ್ರತಿನಿತ್ಯದ ದೀಪಾರಾಧನೆಗೂ ಈ ರೀತಿಯ ವಿಶೇಷ ದೀಪಾರಾಧನೆಗಳಿಗೂ ಕೂಡ ನಮಗೆ ತುಂಬ ಡಿಫ್ರೆನ್ಸ್ ಅನ್ನೋದಿರುತ್ತೆ. ಬೇಗನೆ ಸಮಸ್ಯೆಗಳು ಬಗೆಹರಿಯುವಂತೆ ಮಾಡುತ್ತೆ. ಮನುಷ್ಯನಿಗೆ ಎಲ್ಲ ಇರುತ್ತೆ, ಕೆಲವೊಂದು ದಿನ ನೆಮ್ಮದಿ ಅನ್ನೋದೇ ಇರೋದಿಲ್ಲ. ಯಾರಿಗೂ ಏನು ಹೇಳ್ಕೊಳ್ಳೋಕ್ಕಾಗಲ್ಲ, ಏನೋ ಕಳ್ಕೊಂಡು ಬಿಟ್ಟಿದ್ದೀವಿ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಮನೆಯಲ್ಲಿ ಗಂಡನಿಂದ ನೆಮ್ಮದಿ ಇರೋದಿಲ್ಲ, ಮಕ್ಕಳಿಂದ ನೆಮ್ಮದಿ ಇರೋದಿಲ್ಲ, ಕೆಲಸದಿಂದ, ಸಂಬಂಧಗಳಲ್ಲಿ ಯಾವುದೇ ರೀತಿಯಲ್ಲಾಗಿರಬಹುದು ತುಂಬ ಒತ್ತಡದ ಜೀವನ ಆಗಿಬಿಟ್ಟಿದೆ. ಎಲ್ಲ ಸಂಪಾದಿಸ್ತಾ ಇದ್ದೀವಿ, ಆದರೂ ನೆಮ್ಮದಿ ಇಲ್ಲ ಅಂತ ಕೆಲವೊಬ್ಬರು ಹೇಳ್ತಾರೆ. ಇನ್ನೂ ಕೆಲವರಿಗೆ ದುಡ್ಡೇ ಇಲ್ಲ, ದುಡ್ಡಿಲ್ಲ ಅಂತ ನೆಮ್ಮದಿ ಇರೋದಿಲ್ಲ, ಸಾಕಾಗ್ಬಿಟ್ಟಿದೆ ಈ ಜೀವನ ಅನ್ನುವಂಥವರು ಸೂಕ್ಷ್ಮವಾಗಿ ಈ ರೀತಿಯ ದೀಪಾರಾಧನೆ ಹಚ್ಚಿ. ಶನಿವಾರದ ದಿನಗಳಲ್ಲಿ ಕೆಲವೊಂದು ನೋಡಿ, ಹೀಗೆ ಹೇಳಿದೆ ಅಲ್ವಾ, ಅದಕ್ಕೂ ಮೀರಿದಂಥ ಪ್ರಾಬ್ಲಮ್ಸನ್ನು ನಾವು ಪಡ್ತಾ ಇದ್ದೀವಿ, ತುಂಬ ಕಷ್ಟ ಇದೆ ಅಂತ ಹೇಳುವಂಥವರು ಈ ಶನಿವಾರದ ದಿನಗಳಲ್ಲಿ ನಿಮಗೆ ಗೊತ್ತೋ ಗೊತ್ತಿಲ್ಲದೋ ವುಡನ್ ವಸ್ತುಗಳನ್ನು ಮನೆಗೆ ತಗೊಂಡು ಬರುವಂಥದ್ದು, ಅಥವಾ ನೀವು ಕಬ್ಬಿಣದ ವಸ್ತುಗಳನ್ನು ಐರನ್ ಅಂತ ಹೇಳ್ತೀವಲ್ವ, ಅದನ್ನು ತಗೊಂಡು ಬರುವಂಥದ್ದು ಮಾಡಿದರೆ ತಗೊಂಡು ಬರಬೇಡಿ. ಈ ನೀಡಲ್ಸು, ಕತ್ರಿ, ಶಾರ್ಪಾಗಿರುವಂಥ ಚಾಕುಗಳು, ಅದು ಯಾವುದೇ ಆಗಿರಬಹುದು ಸ್ನೇಹಿತರೆ, ಕಬ್ಬಿಣ ಅವುಗಳನ್ನು ನೀವು ತಗೊಂಡು ಬರಬೇಡಿ. ತವ ಈ ಥರ ಎಲ್ಲ ಕಬ್ಬಿಣದ್ದಿರುತ್ತೆ, ತಗೊಂಡು ಬರಬೇಡಿ ಈ ದಿನಗಳಲ್ಲಿ. ಎಣ್ಣೆ ಪದಾರ್ಥಗಳನ್ನು ತಗೊಂಡು ಬರಬಾರ್ದು ಮುಖ್ಯವಾಗಿ ನಾವು, ಏಕೆಂದರೆ ಶನಿದೇವರ ಆಗ್ರಹಕ್ಕೆ ಗುರಿಯಾಗಬೇಕಾಗುತ್ತೆ ಕೆಲವೊಂದು ವಸ್ತುಗಳನ್ನು ಮನೆಗೆ ಶನಿವಾರದ ದಿನ ಕೊಂಡ್ಕೊಂಡು ಬಂದರೆ. ಇನ್ನು ಶನಿವಾರದ ದಿನ ಎಳ್ಳೆಣ್ಣೆಯನ್ನು ಹಾಕಿ ಈಗ ತಿಳಿಸುವಂಥ ದೀಪಾರಾಧನೆ ಹಚ್ಚಿ ಮನೆಯಲ್ಲಿ. ನೀವು ದೇವಸ್ಥಾನಕ್ಕೆ ಏನಾದರೂ ಹೋದರೆ ಎಳ್ಳೆಣ್ಣೆಯನ್ನು ಹಾಗೂ ಎಳ್ಳನ್ನು ಕೂಡ ದಾನವಾಗಿ ಕೊಡಬಹುದು. ತುಂಬ ಜನಕ್ಕೆ ಎಳ್ಳನ್ನು ದಾನವಾಗಿ ನಾವು ತಗೊಂಡ್ಬಿಟ್ರೆ ಕಷ್ಟ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ಆ ಥರ ಆಗೋದಿಲ್ಲ. ಯಾರಾದರೂ ನೀವು ದಾನವನ್ನು ಕೊಡಬಹುದು ಸ್ನೇಹಿತರೆ, ತುಂಬಾ ಒಳ್ಳೆಯದಾಗುತ್ತೆ. ಚಪ್ಪಲಿಯನ್ನು ಕೊಡಬಹುದು, ಸ್ಯಾಂಡೆಕ್ಸ್ ಅಂತ ಹೇಳ್ತೀವಲ್ವ. ನೀವು ಯಾರಿಗಾದರೂ ನಿಮ್ಮ ಶಕ್ತಿಯ ಅನುಸಾರ ಸಾಲ ಮಾಡ್ಕೊಂಡು ಕೊಡಬೇಕು ಅಂತ ಇಲ್ಲಿ ತಿಳಿಸ್ತಾ ಇಲ್ಲ, ಗಮನದಲ್ಲಿಟ್ಕೊಳ್ಳಿ. ನಮಗೆ ದುಡ್ಡಿದೆ, ಅನುಕೂಲ ಇದೆ ಅಂತ ಹೇಳಿದ್ರೆ ನೀವು ಆರಾಮಾಗಿ ಈ ಕೆಲಸಗಳನ್ನ ಮಾಡಬಹುದು. ಅಂಬ್ರೆಲ್ಲ ತಗೊಳ್ಳಿ, ಕಂಬಳಿಯನ್ನು, ಬ್ಲ್ಯಾಂಕೆಟ್ಸನ್ನು ತಗೊಳ್ಳಿ. ಅದು ಅವರಿಗೆ ಅವಶ್ಯಕತೆ ಇದೆ ಅಂತ ಹೇಳ್ತೀವಿ ನೋಡಿ, ಅಂಥವ್ರಿಗೆ ತಗೊಡ್ಬೇಕು. ಇಷ್ಟೇ ಜನಕ್ಕೆ ತಗೊಡ್ಬೇಕು, ಹೀಗೆ ತಗೊಡ್ಬೇಕು ಅಂತ ಏನೂ ಇಲ್ಲ. ನಿಮ್ಮ ನಿಮ್ಮ ಶಕ್ತಿಯ ಅನುಸಾರ ಈ ಥರ ತಗೊಟ್ಟಾಗ ಅದು ಅವ್ರಿಗೆ ಯೂಸ್ ಆಗುತ್ತಲ್ವ, ನಿಮ್ಮ ದೋಷಗಳು ನಿವಾರಣೆ ಆಗುತ್ತೆ ಸ್ನೇಹಿತರೆ. ತುಂಬ ಜನಕ್ಕೆ ಎಷ್ಟೋ ದೋಷಗಳಿಂದ ಒದ್ದಾಡ್ತಾ ಇರ್ತಾರೆ, ಅಂತಹವರು ಈ ಶನಿವಾರದ ದಿನಗಳಲ್ಲಿ ಈ ವಸ್ತುಗಳನ್ನು ದಾನವಾಗಿ ಕೊಟ್ಟಾಗ ಹಾಗೂ ಈ ಮನೆಗೆ ಈ ವಸ್ತುಗಳನ್ನು ಕೊಂಡುಕೊಂಡು ಬರಬಾರ್ದು. ಈ ಥರ ಏನಾದರೂ ಮಾಡಿಕೊಂಡ್ರೆ ಒಳ್ಳೆ ಬದಲಾವಣೆ ಆಗುತ್ತೆ ನಮ್ಮ ಲೈಫಲ್ಲಿ ಸ್ನೇಹಿತರೆ. ನೀವು ಆಶ್ಚರ್ಯ ಪಡುವ ರೀತಿಯಲ್ಲಾಗುತ್ತೆ, ನೀವು ಗಮನಿಸಬಹುದು, ಮಾಡ್ಕೊಂಡು ನೋಡಿ. ಇನ್ನು ಮುಖ್ಯವಾಗಿ ಈ ದೀಪಾರಾಧನೆ ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ. ಮನೆಯಲ್ಲಿ ಎಷ್ಟೋ ನೆಗೆಟಿವ್ ಜಾಸ್ತಿ ಇರುತ್ತೆ, ಸುಮ್ಮನೆ ಕುತ್ಕೊಂಡಿರ್ತೀವಿ, ಬಂದಿದ್ದೆ ಕೆಲಸದಿಂದ ಯಜಮಾನರು ಬೈತಾರೆ, ಏನಪ್ಪ ಏನು ಮಾತಾಡಿದ್ರೂ ಬೈತಾರೆ, ಅಡ್ಜಸ್ಟ್ಮೆಂಟೇ ಇಲ್ಲ, ಯಾವಾಗಲೂ ಕಣ್ಣೀರು ಹಾಕ್ಸ್ತಾರೆ, ಯಾವುದೋ ಒಂದು ತೆಗಿತಾರೆ, ಹಳೆ ವಿಚಾರಗಳೆಲ್ಲ ತೆಗಿತಾರೆ, ತುಂಬ ನೋವು ಪಡ್ತೀವಿ, ಮಕ್ಕಳು ನಾವು ಕಣ್ಣೀರು ಹಾಕ್ತಾಯಿದ್ದೀವಿ. ಈ ಥರ ಹೆಣ್ಮಕ್ಳಿಗೆ ತುಂಬ ಕಷ್ಟ ಅನ್ನೋದಿರುತ್ತೆ. ಅಟ್ ಎ ಟೈಮ್ ಗಂಡು ಮಕ್ಳಿಗೂ ಕೂಡ ಈ ಥರ ಅವರು ಕೂಡ ಫೇಸ್ ಮಾಡ್ತಾ ಇರಬಹುದು. ಆ ಥರ ಏನಾದರೂ ಆಗಿದ್ದರೆ ನೀವು ಈ ದೀಪಾರಾಧನೆ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಎಲ್ರಿಗೂ ಮುಖ್ಯವಾಗಿ ಬೇಕಾಗಿರುವಂಥದ್ದು ದುಡ್ಡು. ದುಡ್ಡು ಏನಾದರೂ ನಮಗೆ ಸಮಯಕ್ಕೆ ಸಿಕ್ಕಿದ್ರೆ ನಮಗಿರುವಂಥ ಸಮಸ್ಯೆಗಳನ್ನು ಒಂದು ಎಂಬತ್ತು ಪರ್ಸೆಂಟ್ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಬಹುದು ಅನ್ನೋದು ಒಂದು ಮೆಂಟಾಲಿಟಿಯಲ್ಲಿ ಇರ್ತಾರೆ. ಆ ಪರಿಸ್ಥಿತಿ ಕೂಡ ಹಾಗೇ ಇರುತ್ತೆ. ಅಂತಹವರು ಮುಖ್ಯವಾಗಿ ಮಾಡ್ಕೊಳ್ಳಿ. ದುಡ್ಡು ಕಾಸು ಅನ್ನೋದು ನಮಗೆ ಒಂದು ತೆರೆದುಕೊಳ್ಳುತ್ತೆ, ಅಂದರೆ ಓಪನ್ ಆಗುತ್ತೆ. ಧನದ ರೇಖೆಗಳು ಅನ್ನೋದು ಓಪನ್ ಆಗುತ್ತೆ. ಅದೃಷ್ಟ ನಮಗೆ ಫೋನ್ ಮಾಡಿ ದುಡ್ಡು ಕೊಡ್ತೀವಿ ಬನ್ನಿ ಅಂತ ಹೇಳುವಂಥದ್ದು, ಆಕಸ್ಮಿಕವಾಗಿ ದುಡ್ಡನ್ನು ನಮಗೆ ಸಿಗುವಂತೆ ಮಾಡುವಂಥದ್ದು ಈ ಪರಿಹಾರಗಳು. ಇದನ್ನು ಮಾಡ್ಕೊಳ್ಬೇಕಾದ್ರೆ ನಂಬಿಕೆಯಿಂದ ನಾವು ಮಾಡ್ಕೊಳ್ಬೇಕಾಗುತ್ತೆ. ಯಾವಾಗಲೂ ಕಲಿಯುಗದ ದೈವ ಅಂದರೆ ಭಗವಂತನು ಶ್ರೀಮನ್ನಾರಾಯಣನು ವಿಷ್ಣು ಸ್ವಾಮಿ. ಯಾಕಂದರೆ ದಶಾವತಾರಗಳನ್ನು ತಾಳಿದಂಥ ಭಗವಂತನು ಕಲಿಯುಗದ ದೈವ. ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸುವಂಥ ಒಂದು ಶಕ್ತಿ ಅನ್ನೋದಿದೆ ಸ್ವಾಮಿಗೆ. ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಶನಿವಾರದ ದೀಪಾರಾಧನೆ ತುಂಬಾ ಮುಖ್ಯವಾಗಿರುತ್ತೆ ಸ್ನೇಹಿತರೆ. ಈ ದೀಪಾರಾಧನೆ ಗೋಧೂಳಿ ಸಮಯದಲ್ಲಿ ನೀವು ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಸಂಜೆ ಐದು ನಲವತ್ತೈದರ ಮೇಲೆ ಎಂಟು ಗಂಟೆಯ ಒಳಗಡೆ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದಾಗುತ್ತೆ. ಆ ದೀಪಾರಾಧನೆಗೆ ಅಷ್ಟು ಪ್ರಾಮುಖ್ಯತೆ ಇರೋದ್ರಿಂದ ನೀವು ನೋಡಿ ಪಚ್ಚ ಕರ್ಪೂರ ಹಾಗೂ ಎರಡು ತುಳಸಿ ದಳಗಳನ್ನು ತಗೊಳ್ಬೇಕಾಗುತ್ತೆ. ನೀವು ಅಂದ್ಕೊಳ್ಬಹುದು ಪಚ್ಚ ಕರ್ಪೂರದಲ್ಲಿ ಏನು ವಿಶೇಷತೆ ಇರುತ್ತೆ ಅಂತ, ತುಂಬ ಚಿಕ್ಕದಾಗಿ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಪಚ್ಚ ಕರ್ಪೂರ ಅನ್ನೋದು ಲಕ್ಷ್ಮೀದೇವಿ ಶ್ರೀಮನ್ನಾರಾಯಣನಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ದುಡ್ಡನ್ನು ನಮ್ಮ ಕಡೆ ಮ್ಯಾಗ್ನೆಟ್ ಥರ ಎಳ್ಕೊಂಡು ಬರುತ್ತೆ, ಅಯಸ್ಕಾಂತದ ಥರ ಎಳ್ಕೊಂಡು ಬರುತ್ತೆ. ಅಷ್ಟು ಪ್ರಾಮುಖ್ಯತೆ ಇದೆ. ಯಾರಿಗೆ ದುಡ್ಡು ಕಾಸಿನ ಸಮಸ್ಯೆಗಳು ಇರುತ್ತೋ ಅವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ದೀಪದಲ್ಲಿ ಈ ಎರಡು ವಸ್ತುಗಳನ್ನು ಹಾಕಿ ದೀಪವನ್ನು ಹಚ್ಚಿ ನಿಮ್ಮ ಸಮಸ್ಯೆಗಳನ್ನು ಒಂದೊಂದೇ ಕಣ್ಣು ಮುಚ್ಕೊಂಡು ಹೇಳ್ಕೊಳ್ಬೇಕು ಸ್ನೇಹಿತರೆ. ಈ ಥರ ನಮ್ಮ ಸಮಸ್ಯೆಗಳಿದೆ, ನಮಗೆ ಒಂದು ದಾರಿಯನ್ನು ತೋರಿಸು ಅಂತಂದ್ಬಿಟ್ಟು ನೀವು ಕೇಳಿಕೊಂಡು ಈ ದೀಪಾರಾಧನೆ ಮಾಡಬೇಕು. ದೀಪ ತಣ್ಣಗಾದ ಮೇಲೆ ಅದರಲ್ಲಿ ಇರುವಂಥ ತುಳಸಿ ದಳಗಳನ್ನು, ಕರ್ಪೂರ ಕರಗೋಗಿರುತ್ತೆ, ಇದ್ದರೆ ಮಾತ್ರ ಈ ಎರಡನ್ನು ನೀವು ತೆಗೆದುಬಿಟ್ಟು ಗಿಡಗಳ ಹತ್ರ ಹಾಕಬೇಕು. ಅಷ್ಟೇ ಮುಖ್ಯವಾಗಿ ದೀಪ ತಣ್ಣಗಾದ ಮೇಲೆ ಅವುಗಳನ್ನು ನಾವು ತೆಗೆದು ಗಿಡಗಳ ಹತ್ರ ಹಾಕೋದು ಕೂಡ ಮುಖ್ಯವಾಗಿರುತ್ತೆ. ಮಾಡ್ಕೊಳ್ಳಿ, ಒಳ್ಳೆಯದು.